ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾಣಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜನಿಗೆ ರಾಜ್ಯ ಸ್ವೀಕಾರವೇ ಧರ್ಮಯುಕ್ತವೆಂದು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಎಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಪ್ರಜೆಗಳಿಗೆ ಕ್ಷೇಮವನ್ನುಂಟು ಮಾಡಿ ಪುಣ್ಯಭಾಗಿಯಾಗಬೇಕೆಂಬ ಅರಸನು ಯಾವ ರೀತಿಯಲ್ಲಿ ವರ್ತಿಸಬೇಕು ಎಂದು ಕೇಳಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ರಾಜನು ಪ್ರಜೆಗಳ ರಕ್ಷಣೆಯಲ್ಲಿ ಉತ್ಸಾಹವುಳ್ಳವನಾಗಿ ಯಜ್ಞ, ದಾನ, ಉಪವಾಸ, ತಪಸ್ಸು ಮುಂತಾದವುಗಳೊಂದನ್ನು ಬಿಡದೆ ನಡೆಸಬೇಕು. ಅರಸನು ಪ್ರಜೆಗಳನ್ನು ಸ್ಥಿರ ಮನಸ್ಸಿನಿಂದ ಧರ್ಮಾನುಸಾರವಾಗಿ ಪಾಲಿಸಬೇಕು. ಧರ್ಮಜ್ಞರನ್ನು ದಾನಾದಿಗಳಿಂದ ಪೂಜಿಸಿ ಸತ್ಕರಿಸಬೇಕು. ರಾಜನ ಆಳ್ವಿಕೆಯಿಂದಲೇ ಧರ್ಮಕ್ಕೆ ಉತ್ತೇಜನ ಉಂಟಾಗಿ ಆ ಧರ್ಮವು ಪ್ರಜೆಗಳಿಂದ ಆದರಿಸಲ್ಪಡುವುದು. ಆಗಲೇ ಅರಸನು ಲೋಕಪೂಜ್ಯನಾಗುವನು. ರಾಜನು ಶತ್ರುಗಳಿಗೆ ಯಮಸ್ವರೂಪಿಯಾಗಿ ಯಾವಾಗಲೂ ಶಸ್ತ್ರಧಾರಿಯಾಗಿ ಕಳ್ಳರನ್ನು ಎಲ್ಲಾ ಸ್ಥಳಗಳಲ್ಲಿಯೂ ನಿಗ್ರಹಿಸುತ್ತಿರಬೇಕು. ಅರಸನಿಗೆ ಕಳ್ಳರಲ್ಲಿ ದಯಾಗುಣವಿರಬಾರದು. ಪ್ರಜೆಗಳು ಮಾಡುವ ಪುಣ್ಯದ ನಾಲ್ಕರಲ್ಲಿ ಒಂದು ಭಾಗಕ್ಕೆ ಅರಸನು ಪಾತ್ರನಾಗುವನು. ಪ್ರಜೆಗಳನ್ನು ಧರ್ಮರೀತಿಯಿಂದ ರಕ್ಷಿಸುವ ಅರಸನು ಪ್ರಜೆಗಳು ನಡೆಸುವ ಅಧ್ಯಯನ, ದಾನ, ಹೋಮ, ಪೂಜೆ ಮುಂತಾದ ಎಲ್ಲ ಕರ್ಮಗಳ ಫಲದಲ್ಲಿಯೂ ಭಾಗಿಯಾಗುವನು. ಯುಧಿಷ್ಠಿರ, ರಾಜನ ಆಳ್ವಿಕೆಯಲ್ಲಿ ಪ್ರಜೆಗಳು ಪಾಪಾತ್ಮರಾದರೆ ಆ ಪಾಪದ ನಾಲ್ಕನೆಯ ಒಂದು ಭಾಗಕ್ಕೆ ರಾಜನು ಪಾತ್ರನಾಗುವನು. ಹಿಂಸಕರು, ಘಾತುಕರು, ಅಸತ್ಯವಾದಿಗಳು ಮಾಡುವ ಪಾಪವೆಲ್ಲವೂ ಅರಸನನ್ನೇ ಸೇರುವುದು. ಇಂತಹ ಪಾಪ ಕಾರ್ಯದಲ್ಲಿ ಅರ್ಧ ಭಾಗವೇ ರಾಜನನ್ನು ಸೇರುವುದೆಂದು ಕೆಲವರು ಹೇಳುವರು. ಆ ಪಾಪಕ್ಕೆಲ್ಲ ರಾಜನೇ ಪೂರ್ಣ ಭಾಗಿಯಾಗುವನೆಂದು ಮತ್ತೆ ಕೆಲವರು ಹೇಳುವರು. ಈ ಪಾಪಗಳಿಂದ ರಾಜನು ಮುಕ್ತನಾಗಲು ಉಪಾಯಗಳುಂಟು. ಕಳವು ಹೋದ ಸ್ವತ್ತನ್ನು ಕಂಡುಹಿಡಿದು ತಿರುಗಿ ಅದನ್ನು ಸ್ವಂತಗಾರನಿಗೆ ಕೊಡಿಸಬೇಕಾದುದು ರಾಜನ ಕರ್ತವ್ಯವು. ಹೀಗೆ ಮಾಡುವುದರಿಂದ ಅರಸನು ಆ ಪಾಪಕ್ಕೆ ಭಾಗಿಯಾಗಲಾರನು. ಅದು ಅಶಕ್ಯವಾದರೆ ರಾಜನು ತನ್ನ ಬೊಕ್ಕಸದಿಂದಲೇ ಆ ಹಣವನ್ನು ತೆಗೆಸಿಕೊಡಬೇಕು. ಇಲ್ಲವೇ ತನ್ನ ದೇಶದೊಳಗಿನ ವರ್ತಕರು ಮೊದಲಾದ ಧನಿಕರಿಂದ ತೆಗೆಸಿಕೊಡಬೇಕು. ಬ್ರಹ್ಮಸ್ವ ರಕ್ಷಣವು ಎಲ್ಲ ವರ್ಣದವರಿಗೂ ಮುಖ್ಯವೇ. ಬ್ರಹ್ಮದ್ರೋಹಿಯಾದವನನ್ನು ರಾಜ್ಯದಲ್ಲಿ ಇರಿಸಬಾರದು. ಬ್ರಾಹ್ಮಣ ದ್ರವ್ಯವನ್ನು ನಿರಪಾಯವಾಗಿ ರಕ್ಷಿಸಬೇಕು. ಆಗ ಎಲ್ಲವೂ ಸುರಕ್ಷಿತವಾಗಿರುವವು. ಅರಸನು ಬ್ರಾಹ್ಮಣರ ಸಹಾಯದಿಂದಲೇ ಸಕಲ ಧರ್ಮಗಳನ್ನು ನಡೆಸುವನು. ಪ್ರಾಣಿಗಳಿಗೆ ಮೇಘವು, ಪಕ್ಷಿವರ್ಗಕ್ಕೆ ವೃಕ್ಷಗಳು ಆಶ್ರಯವಾಗಿರುವಂತೆ ಮನುಷ್ಯನು ಸಾಧಿಸಬೇಕಾದ ಪ್ರತಿಯೊಂದು ಕಾರ್ಯಕ್ಕೂ ಅರಸನೇ ಆಶ್ರಯವು. ಲೋಭಿಯು, ಕ್ರೂರನು, ದುರ್ಬುದ್ಧಿಯುಳ್ಳವನು, ಕಾಮಿಯೂ ಆದ ಅರಸನಿಗೆ ಪ್ರಜೆಗಳನ್ನು ಸರಿಯಾಗಿ ರಕ್ಷಿಸುವುದೇ ಸಾಧ್ಯವಲ್ಲ ಎಂದನು.
ಆಗ ಯುಧಿಷ್ಠಿರನು, ತಾತ, ರಾಜ್ಯ ಸುಖದಲ್ಲಿ ನನಗೆ ಆಸೆಯಿಲ್ಲ, ರಾಜ್ಯವು ನನಗೆ ಪ್ರಿಯವಲ್ಲ. ಧರ್ಮಾರ್ಜನೆಯೊಂದಕ್ಕಾಗಿಯೇ ನಾನು ರಾಜ್ಯವನ್ನು ಕೈಗೊಳ್ಳಬೇಕಾಗಿದೆ. ಆದರೆ ರಾಜ್ಯ ಕಾರ್ಯದಲ್ಲಿ ಧರ್ಮವಿರುವ ಹಾಗೆಯೇ ತೋರಲಿಲ್ಲ. ಅದರಲ್ಲಿ ಅಧರ್ಮವೇ ಹೆಚ್ಚಾಗಿ ನೆಲೆಗೊಂಡಿರುವುದನ್ನು ನೋಡಿ ಕ್ಷಣ ಮಾತ್ರವೂ ಇದನ್ನು ಅನುಭವಿಸುವುದಕ್ಕೆ ನನ್ನ ಮನಸ್ಸು ಬಾರದು. ಧರ್ಮರಹಿತವಾದ ಈ ರಾಜ್ಯವೇ ನನಗೆ ಬೇಕಾಗಿಲ್ಲ. ಧರ್ಮಾಚರಣೆಗಾಗಿ ನಾನು ಅರಣ್ಯಕ್ಕೆ ಹೊರಡುವೆನು. ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ, ಇಂದ್ರಿಯಗಳನ್ನು ಜಯಿಸಿ, ಶುದ್ಧವಾದ ಅರಣ್ಯದಲ್ಲಿ ಶುದ್ಧವಾದ ಅರಣ್ಯದಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು ಸನ್ಯಾಸಿಯಾಗಿದ್ದುಕೊಂಡು ಧರ್ಮವನ್ನು ಗಳಿಸುವೆನು ಎಂದನು. ಆಗ ಭೀಷ್ಮನು, ಧರ್ಮರಾಜ, ಪರರ ದುಃಖವನ್ನು ನೀನು ಸಹಿಸಲಾರೆ ಎಂಬ ನಿನ್ನ ದಯಾ ಸ್ವಭಾವವನ್ನು ನಾನು ಚೆನ್ನಾಗಿ ಬಲ್ಲೆನು. ಆದರೆ ನಿನ್ನಂತೆ ಪರರ ದುಃಖವನ್ನು ಸಹಿಸಲಾರದ ಅರಸನು ರಾಜ್ಯವನ್ನು ಕಾಪಾಡುವುದು ಕಷ್ಟವು. ಯುಧಿಷ್ಠಿರ, ಸದಾ ಮೃದು ಸ್ವಭಾವಿಯು, ಪರೋಪಕಾರ ನಿರತನು, ಧರ್ಮಜ್ಞನು, ದಯಾಳುವು, ಭೀರುವು ಆದ ನಿನ್ನನ್ನು ಲೋಕವು ಗೌರವಿಸಲಾರದು. ಆದುದರಿಂದ ಈಗ ನೀನು ನಿನ್ನ ತಂದೆ ತಾತಂದಿರು ಅನುಸರಿಸುತ್ತಿದ್ದ ನಿನ್ನ ಕುಲಧರ್ಮವಾದ ರಾಜನೀತಿಯನ್ನೇ ಅವಲಂಬಿಸಬೇಕು. ಈಗ ನೀನು ಕೋರುವ ಅರಣ್ಯವಾಸವೆಂಬುದು ನಿನ್ನಂತಹ ರಾಜರಿಗೆ ಯೋಗ್ಯವಲ್ಲ. ರಾಜರಿಗೆ ಅನೃಶಂಸ್ಯವೆಂಬುದು ಅನೃಶಂಸ್ಯವೆಂಬುದು ಅಂದರೆ ಅಧೈ ಅದು ಅಧೈರ್ಯ ಅಥವಾ ದೈನ್ಯದ ಸೂಚಕವು. ಅದನ್ನು ಹಿಡಿದು ನೀನು ರಾಜ್ಯಭಾರ ಮಾಡಿದರೂ ಅದರಿಂದ ಪ್ರಜಾಪಾಲನ ಧರ್ಮಕ್ಕೆ ಪಾತ್ರನಾಗಲಾರೆ. ಈಗ ನೀನು ನಿಶ್ಚಯಿಸಿದ ಧರ್ಮವನ್ನು ನಿನ್ನ ತಂದೆ ಪಾಂಡುವಾಗಲಿ, ನಿನ್ನ ತಾಯಿ ಕುಂತಿಯಾಗಲಿ, ಶಂತನುವಾಗಲಿ, ಧರ್ಮಜ್ಞನಾದ ವಿಚಿತ್ರ ವೀರ್ಯ ಚಿತ್ರಾಂಗದರೆ ಮೊದಲಾದವರಾಗಲಿ ನಿನಗೆ ಉಪದೇಶಿಸಿದರೇನು? ಇಲ್ಲವಷ್ಟೇ. ನಿನ್ನ ತಂದೆಯಾದ ಪಾಂಡುರಾಜನು ನೀನು ಯಾವಾಗಲೂ ಶೂರನು, ಬಲಾಢ್ಯನು, ಸತ್ಯವಂತನೂ ಆಗಿರಬೇಕೆಂದಲ್ಲವೇ ಅಪೇಕ್ಷಿಸಿದನು. ನಿನ್ನ ಕೀರ್ತಿಯನ್ನು, ಉದಾರ ಗುಣವನ್ನು, ಪರಾಕ್ರಮವನ್ನು ಅಲ್ಲವೇ ಕುಂತಿಯೂ ಸಹ ನಿರೀಕ್ಷಿಸುತ್ತಿರುವಳು. ಪಿತೃಗಳು, ದೇವತೆಗಳು ತಮ್ಮ ಪುತ್ರರಿಂದ ಯಾವಾಗಲೂ ಸ್ವಾಹಾಕಾರವನ್ನು, ಸ್ವಧಾಕಾರವನ್ನು, ಮಾನುಷ ದೈವಗಳೆಂಬ ಎರಡು ಬಗೆಯ ಕರ್ಮಗಳನ್ನು ಅತ್ಯಾತುರದಿಂದ ನಿರೀಕ್ಷಿಸುತ್ತಿರುವರು. ರಾಜ, ಧರ್ಮವೆನಿಸಿದರೂ ಅಧರ್ಮವೆನಿಸಿದರೂ ದಾನ, ಅಧ್ಯಯನ, ಯಾಗ, ಪ್ರಜಾಪಾಲನೆ ಎಂಬಿ ಕಾರ್ಯಗಳನ್ನು ನಡೆಸುವುದಕ್ಕಾಗಿಯೇ ನೀನು ಹುಟ್ಟಿರುವೇನೆಂದು ತಿಳಿ. ಯುಧಿಷ್ಠಿರ, ಉತ್ತಮ ರಾಜಕುಲದಲ್ಲಿ ಹುಟ್ಟಿ ರಾಜ್ಯಾಧಿಕಾರ ಕೃತ್ಯಕ್ಕೆ ಬದ್ಧರಾಗಿ ಆ ಭಾರವನ್ನು ವಹಿಸಿ ಕಷ್ಟಗಳನ್ನು ಅನುಭವಿಸುವ ಮನುಷ್ಯರ ಕೀರ್ತಿಯು ಎಂದಿಗೂ ಅಳಿಸದು. ಕುದುರೆಯು ಕೂಡ ಸುಶಿಕ್ಷಿತವಾಗಿದ್ದರೆ ಚೆನ್ನಾಗಿ ರಥವನ್ನೆಳೆಯುವುದು. ಇನ್ನು ಜ್ಞಾನಿಯಾದ ಮನುಷ್ಯನ ವಿಷಯದಲ್ಲಿ ಹೇಳುವುದೇನು? ನಿರ್ದುಷ್ಟ ಕರ್ಮಗಳೇ ಧರ್ಮಗಳೆಂಬ ವಚನದಿಂದ ಲೋಕದಲ್ಲಿ ಸಿದ್ಧಿಗಳೆಲ್ಲ ಕರ್ಮಜನ್ಯಗಳೇ. ಕ್ಷತ್ರಿಯನಾಗಲಿ, ಬ್ರಾಹ್ಮಣನಾಗಲಿ, ಗೃಹಸ್ಥನಾಗಲಿ, ಬ್ರಹ್ಮಚಾರಿಯಾಗಿರಲಿ, ಕಷ್ಟ ಕಾಲದಲ್ಲಿಯೂ ಅಧರ್ಮ ಪ್ರವರ್ತಕನಾಗದೆ ಧರ್ಮಶೀಲನಾಗಿರಬೇಕು. ಅವನ ಕರ್ಮಗಳಲ್ಲಿ ಗುಣಭಾಗವು ಹೆಚ್ಚಾಗಿದ್ದರೆ ಅದರಲ್ಲಿ ಅಲ್ಪ ಸ್ವಲ್ಪ ಲೋಪಗಳಿದ್ದರೂ ಅವು ಪ್ರಶಸ್ತವೆನಿಸದಿರಲಾರವು.
ಕರ್ಮವನ್ನು ಬಿಟ್ಟು ಬಿಡುವುದಕ್ಕಿಂತಲೂ ಅಲ್ಪ ಸ್ವಲ್ಪವಾದರೂ ಕರ್ಮವನ್ನು ನಡೆಸುವುದೇ ಮೇಲು. ಕರ್ಮವನ್ನೇ ಮಾಡದ ಮನುಷ್ಯನಿಗಿಂತಲೂ ಪಾಪಾತ್ಮನು ಬೇರೊಬ್ಬನಿಲ್ಲ. ಸತ್ಕುಲದಲ್ಲಿ ಹುಟ್ಟಿ ಧರ್ಮಜ್ಞನಾದವನು ಮಂತ್ರಿತ್ವ ಮೊದಲಾದ ಅಧಿಕಾರ ಸ್ಥಾನದಲ್ಲಿದ್ದರೆ ಅರಸನ ಯೋಗಕ್ಷೇಮವು ಅನಾಯಾಸವಾಗಿ ನಡೆಯುವುದು. ಧರ್ಮಜ್ಞನಾದ ರಾಜನು ಧರ್ಮದಿಂದ ಕೆಲವರನ್ನು, ದಾನದಿಂದ ಕೆಲವರನ್ನು, ಪರಾಕ್ರಮದಿಂದ ಕೆಲವರನ್ನು, ಮೃದು ವಾಕ್ಯಗಳಿಂದ ಕೆಲವರನ್ನು ತನ್ನವರನ್ನಾಗಿ ಮಾಡಿಕೊಳ್ಳಬೇಕು. ಸತ್ಕುಲದಲ್ಲಿ ಜನಿಸಿ ಜೀವನಕ್ಕಿಲ್ಲದ ಭಯದಿಂದಲೂ ಕಷ್ಟದಿಂದಲೂ ಕೊರಗುವ ವಿದ್ವಾಂಸರು ಯಾವ ಅರಸನಿಂದ ತೃಪ್ತಿ ಹೊಂದಿ ಸುಖಿಗಳಾಗುವರೋ ಆ ರಾಜನಿಗೆ ಅದಕ್ಕಿಂತಲೂ ಉತ್ತಮ ಧರ್ಮವು ಬೇರೊಂದಿಲ್ಲ ಎಂದನು. ಆಗ ಯುಧಿಷ್ಠಿರನು, ಈ ಎಲ್ಲ ಧರ್ಮಗಳಿಗಿಂತಲೂ ಉತ್ತಮ ಗತಿಗೆ ಕಾರಣವಾಗಿ ವಿಶೇಷ ಪ್ರೀತಿಜನಕವಾಗಿ ಎಲ್ಲ ಐಶ್ವರ್ಯಕ್ಕಿಂತಲೂ ಮೇಲಾದ ಐಶ್ವರ್ಯವನ್ನು ಪಡೆಯಲು ಮಾರ್ಗಗಳೇನಾದರೂ ಇದ್ದರೆ ನನಗೆ ಉಪದೇಶಿಸಬೇಕು ಎಂದನು. ಆಗ ಭೀಷ್ಮನು, ಭಯಾರ್ತರಾದ ಸಾಧುಗಳು ಯಾವ ಅರಸನಿಂದ ಒಂದು ಕ್ಷಣವಾದರೂ ಕ್ಷೇಮದಿಂದಿರುವರೋ ಅಂತಹವರೇ ಸ್ವರ್ಗವನ್ನು ಜಯಿಸಿದವರಲ್ಲಿ ಅತ್ಯುತ್ತಮರೆಂಬುದು ನನ್ನ ದೃಢ ಅಭಿಪ್ರಾಯವು. ಆದುದರಿಂದ ಕೌರವರಿಗೆಲ್ಲ ನೀನು ಪ್ರಧಾನ ರಾಜನೆನಿಸಿ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ರಕ್ಷಿಸಿ ಸ್ವರ್ಗವನ್ನು ಜಯಿಸುವವನಾಗು. ಯುಧಿಷ್ಠಿರ, ಪ್ರಾಣಿಗಳು ಮೇಘವನ್ನು, ಪಕ್ಷಿಗಳು ಮರಗಳನ್ನು ಆಶ್ರಯಿಸುವಂತೆ ಸುಹೃತ್ತುಗಳು ಸಾಧುಗಳು ನಿನ್ನ ಆಶ್ರಯ ಬಲದಿಂದ ತೃಪ್ತಿ ಹೊಂದಲಿ. ಧೈರ್ಯಶಾಲಿಯು ಶೂರನು ಶತ್ರು ನಿಗ್ರಾಹಕನು ಜಿತೇಂದ್ರಿಯನು ದಯಾಳುವೂ ಆದ ನಿನ್ನನ್ನು ಆಶ್ರಯಿಸಿ ಎಲ್ಲರೂ ಬದುಕಲಿ, ಎಲ್ಲರೂ ನಿನ್ನನ್ನು ಆಶೀರ್ವದಿಸಲಿ ಎಂದನು. ಇದು ಎಪ್ಪತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.